ಈಗಾಗಲೇ O T R ಮತ್ತು ಪಾಸ್ವರ್ಡ್ ಅನ್ನು ಪಡೆದುಕೊಂಡಿರುವ ಒಂಬತ್ತನೇ ತರಗತಿಯಲ್ಲಿ ಓದುತ್ತಿರುವ N M M S ವಿದ್ಯಾರ್ಥಿ ವೇತನಕ್ಕೆ ಅರ್ಹರಾಗಿರುವ ವಿದ್ಯಾರ್ಥಿಗಳು N S P ಪೋರ್ಟಲ್ನಲ್ಲಿ ಫ್ರೆಶ್ ಅಪ್ಲಿಕೇಶನ್ ಅನ್ನು ಸಬ್ಮಿಟ್ ಮಾಡುವ ವಿಧಾನವನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಮೊದಲಿಗೆ ಬ್ರೌಸರ್ನಲ್ಲಿ N S P scholarship ಎಂದು ಟೈಪ್ ಮಾಡಿ. ನಂತರ ನ್ಯಾಷನಲ್ ಸ್ಕಾಲರ್ಶಿಪ್ ಪೋರ್ಟಲ್ ಎಂಬ ಆಯ್ಕೆಯ ಮೇಲೆ ಕ್ಲಿಕ್ ಮಾಡಿದಾಗ ಪೋರ್ಟಲ್ನ ಹೋಮ್ ಪೇಜ್ ಈ ರೀತಿಯಾಗಿ ತೆರೆದುಕೊಳ್ಳುತ್ತದೆ. ಇಲ್ಲಿರುವ ಸ್ಟೂಡೆಂಟ್ಸ್ ಎಂಬ ಆಯ್ಕೆಯ ಮೇಲೆ ಕ್ಲಿಕ್ ಮಾಡಿ. ಈ ಪುಟವನ್ನು ಸ್ಕ್ರಾಲ್ ಡೌನ್ ಮಾಡಿದಾಗ ಅಪ್ಲೈ ಫಾರ್ ಸ್ಕಾಲರ್ಶಿಪ್ ಎಂಬ ಆಯ್ಕೆಯ ಕೆಳಗಿರುವ ಲಾಗಿನ್ ಎಂಬ ಆಯ್ಕೆಯ ಮೇಲೆ ಕ್ಲಿಕ್ ಮಾಡಿ. ಈಗಾಗಲೇ ಪಡೆದುಕೊಂಡಿರುವ ಹದಿನಾಲ್ಕು ಅಂಕೆಗಳ O T R ಸಂಖ್ಯೆಯನ್ನು ಇಲ್ಲಿ ನಮೂದಿಸಿ ಹಾಗೂ ಪಾಸ್ವರ್ಡ್ ಅನ್ನು ಸಹ ನಮೂದಿಸಿ. ಕೆಳಗಿರುವ ಕ್ಯಾಪ್ಚಾವನ್ನು ಸರಿಯಾಗಿ ನಮೂದಿಸಿ ಲಾಗಿನ್ ಎಂಬ ಆಯ್ಕೆಯ ಮೇಲೆ ಕ್ಲಿಕ್ ಮಾಡಿ. ಲಾಗಿನ್ ಆದ ನಂತರ ಪುಟವು ಈ ರೀತಿಯಾಗಿ ಕಾಣಿಸಿಕೊಳ್ಳುತ್ತದೆ. ಇಲ್ಲಿರುವ ಅಪ್ಲೈ ಫ್ರೆಶ್ ಎಂಬ ಆಯ್ಕೆಯ ಮೇಲೆ ಕ್ಲಿಕ್ ಮಾಡಿ. ಈ ರೀತಿಯಾಗಿ ಪುಟವು ತೆರೆದುಕೊಳ್ಳುತ್ತದೆ. ಇಲ್ಲಿರುವ ಎಲ್ಲಾ ಸೂಚನೆಗಳನ್ನು ಸರಿಯಾಗಿ ಓದಿಕೊಂಡು ನಂತರ ಕೆಳಗಿರುವ ಚೆಕ್ ಬಾಕ್ಸ್ಗಳನ್ನು ಟಿಕ್ ಮಾಡಿ I agree ಎಂಬ ಆಯ್ಕೆಯ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಡೊಮೈಸಲ್ ಸ್ಟೇಟ್ ಎಂಬ ಆಯ್ಕೆಯ ಕೆಳಗಿರುವ ಡ್ರಾಪ್ ಡೌನ್ ಅನ್ನು ಕ್ಲಿಕ್ ಮಾಡಿದಾಗ ರಾಜ್ಯಗಳ ಪಟ್ಟಿಯು ತೆರೆದುಕೊಳ್ಳುತ್ತದೆ. ಇದರಲ್ಲಿ ಕರ್ನಾಟಕ ರಾಜ್ಯವನ್ನು ಆಯ್ಕೆ ಮಾಡಿಕೊಳ್ಳಿ. ನಂತರ ಸ್ಕಾಲರ್ಶಿಪ್ ಕೆಟಗರಿಯಲ್ಲೂ ಡ್ರಾಪ್ ಡೌನ್ ಅನ್ನು ಕ್ಲಿಕ್ ಮಾಡಿದಾಗ ಪ್ರೀ ಎಂಬ ಆಯ್ಕೆಯನ್ನು ಮಾತ್ರವೇ ಆಯ್ದುಕೊಳ್ಳುವುದು. ಅಪ್ಲಿಕೇಶನ್ ಟೈಪ್ ಎಂಬ ಆಯ್ಕೆಯ ಕೆಳಗಿರುವ ಡ್ರಾಪ್ ಡೌನ್ ಅನ್ನು ಕ್ಲಿಕ್ ಮಾಡಿದಾಗ ಮೂರು ಆಯ್ಕೆಗಳು ತೆರೆದುಕೊಳ್ಳುತ್ತವೆ. ಇದರಲ್ಲಿ ಕಡ್ಡಾಯವಾಗಿ ಸ್ಕಾಲರ್ಶಿಪ್ ಎನ್ನುವುದನ್ನೇ ಆಯ್ದುಕೊಳ್ಳುವುದು. ನಂತರ ಸಬ್ಮಿಟ್ ಎಂಬ ಆಯ್ಕೆಯ ಮೇಲೆ ಕ್ಲಿಕ್ ಮಾಡಿ. ನಂತರ please go to my application page ಎಂದು ಸಂದೇಶ ಬರುತ್ತದೆ. ಓಕೆ ಎಂಬ ಆಯ್ಕೆಯ ಮೇಲೆ ಕ್ಲಿಕ್ ಮಾಡಿ. ಸೊ my application ಎಂಬ ಆಯ್ಕೆಯ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿ ತೆರೆದುಕೊಳ್ಳುತ್ತದೆ. ಬಲಕ್ಕೆ ಸ್ಕ್ರಾಲ್ ಮಾಡಿದಾಗ ಪ್ರೊಸೀಡ್ ಎಂಬ ಆಯ್ಕೆ ಕಾಣಿಸಿಕೊಳ್ಳುತ್ತದೆ. ಅದನ್ನು ಕ್ಲಿಕ್ ಮಾಡಿ. ನಂತರ ಪುಟ ಈ ರೀತಿಯಾಗಿ ತೆರೆದುಕೊಳ್ಳುತ್ತದೆ. ಇಲ್ಲಿರುವ ಫಿಲ್ ಅಪ್ಲಿಕೇಶನ್ ಎಂಬ ಆಯ್ಕೆಯ ಮೇಲೆ ಕ್ಲಿಕ್ ಮಾಡಿ. ಈ ಪುಟದಲ್ಲಿರುವ ಜನರಲ್ ಇನ್ಫಾರ್ಮೇಷನ್ ವಿಭಾಗದಲ್ಲಿ academic year, domicile state, scholarship category ಹಾಗೂ ಅಪ್ಲಿಕೇಶನ್ ಟೈಪ್ ಸರಿಯಾಗಿದೆಯೇ ಎಂದು ಖಚಿತಪಡಿಸಿಕೊಳ್ಳಿ.
ನಂತರ ಪರ್ಸನಲ್ ಇನ್ಫಾರ್ಮೇಷನ್ ವಿಭಾಗಕ್ಕೆ ಮುಂದುವರಿದಾಗ ವಿದ್ಯಾರ್ಥಿಯ ಹೆಸರು, ಲಿಂಗ, ಡೇಟ್ ಆಫ್ ಬರ್ತ್, ತಂದೆಯ ಹೆಸರು, ತಾಯಿ ಹೆಸರು ಸರಿಯಾಗಿದೆಯೇ ಎಂದು ಖಚಿತಪಡಿಸಿಕೊಳ್ಳಿ. ಮುಂದುವರೆದಾಗ ಕಮ್ಯುನಿಟಿ ಎಂಬ ಆಯ್ಕೆಯ ಅಡಿಯಲ್ಲಿ ಡ್ರಾಪ್ಡೌನ್ ಅನ್ನು ಕ್ಲಿಕ್ ಮಾಡಿದಾಗ ವಿದ್ಯಾರ್ಥಿಯು ಜನರಲ್ ವಿದ್ಯಾರ್ಥಿಯಾಗಿದ್ದಲ್ಲಿ ಜನರಲ್ ಎಂದು, ಎಸ್ ಸಿ ವಿದ್ಯಾರ್ಥಿಯಾಗಿದ್ದಲ್ಲಿ ಎಸ್ ಸಿ ಎಂದು, ಎಸ್ ಟಿ ವಿದ್ಯಾರ್ಥಿಯಾಗಿದ್ದಲ್ಲಿ ಎಸ್ ಟಿ ಎಂದು ಆಯ್ಕೆ ಮಾಡಿಕೊಳ್ಳುವುದು. ಇವೆಲ್ ಇವುಗಳನ್ನು ಹೊರತುಪಡಿಸಿ ಬೇರೆ ಯಾವುದೇ ಕೆಟಗರಿ ಆಗಿದ್ದಲ್ಲಿ ಕೆಟಗರಿ ಎರಡು ಬಿ, ಎರಡು ಎ ಅಥವಾ ಮೂರು ಎ, ಮೂರು ಬಿ ಯಾವುದೇ ಇದ್ದಲ್ಲಿ ಒ ಬಿ ಸಿ ಎಂಬ ಆಯ್ಕೆಯನ್ನು ಕ್ಲಿಕ್ ಮಾಡುವುದು. ನಂತರ ವಿದ್ಯಾರ್ಥಿಯು ತನ್ನ ರಿಲಿಜಿಯನ್ ಅನ್ನು ಡ್ರಾಪ್ಡೌನ್ ಬ ಆಯ್ಕೆಯಿಂದ ಆರಿಸಿಕೊಳ್ಳುವುದು. ನಂತರ annual family income annual family income ಮೂರುವರೆ ಲಕ್ಷಕ್ಕಿಂತ ಕಡಿಮೆ ಇರಬೇಕು. ವಿದ್ಯಾರ್ಥಿಯು ತಾನು ಹೊಂದಿರುವ ಇನ್ಕಮ್ ಸರ್ಟಿಫಿಕೇಟ್ನಲ್ಲಿರುವ ಪೋಷಕರ ವರಮಾನವನ್ನೇ ಇಲ್ಲಿ ನಮೂದಿಸಬೇಕು. ಡಿಸೇಬಲ್ ಎಂಬ ಆಯ್ಕೆಯಲ್ಲಿ ಎಸ್ ಆರ್ ನೋ ಸೂಕ್ತ ಆಯ್ಕೆಯನ್ನು ಆಯ್ಕೆ ಮಾಡಿಕೊಳ್ಳಿ. ಪೇರೆಂಟ್ಸ್ ಪ್ರೊಫೆಷನ್ ಡ್ರಾಪ್ಡೌನ್ನಲ್ಲಿರುವ ಆಯ್ಕೆಗಳಲ್ಲಿ ಸೂಕ್ತವಾದುದನ್ನು ಆಯ್ಕೆ ಮಾಡಿಕೊಳ್ಳಿ. ಮ್ಯಾರಿಟಲ್ ಸ್ಟೇಟಸ್ ಖಂಡಿತವಾಗಿಯೂ ಅನ್ಮ್ಯಾರಿಡ್ ಎಂಬ ಆಯ್ಕೆಯನ್ನೇ ಆರಿಸಿಕೊಳ್ಳಿ. Any of the parents alive not applicable ಎಂಬ ಆಯ್ಕೆಯನ್ನು ಆರಿಸಿಕೊಳ್ಳಿ. ಮುಂದುವರೆದಾಗ ಪರ್ಮನೆಂಟ್ ಅಡ್ರೆಸ್ ಎಂಬ ವಿಭಾಗದಡಿಯಲ್ಲಿ ಸ್ಟೇಟ್ ಕರ್ನಾಟಕ ಎಂಬುದು ಈಗಾಗಲೇ ನಮೂದಾಗಿರುತ್ತದೆ. ಡಿಸ್ಟ್ರಿಕ್ಟ್ ಎಂಬ ಆಯ್ಕೆಯಲ್ಲಿ ಡ್ರಾಪ್ಡೌನ್ನಲ್ಲಿ ಸೂಕ್ತ ಆಯ್ಕೆಯನ್ನು ಆರಿಸಿಕೊಳ್ಳಿ. ಲೊಕ್ಯಾಲಿಟಿ ಎಂದರೆ ವಿದ್ಯಾರ್ಥಿಯು ತಾನು ವಾಸವಾಗಿರುವ ಪ್ರದೇಶದ ವಿವರಗಳು. ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳಾಗಿದ್ದಲ್ಲಿ ರೂರಲ್ ಎಂಬ ಆಯ್ಕೆಯ ಮೇಲೆ ಕ್ಲಿಕ್ ಮಾಡುವುದು. ಆಗ sub district, village, house number ಅಥವಾ ಸ್ಟ್ರೀಟ್ ನಂಬರ್ ಮತ್ತು ಪಿನ್ ಕೋಡ್ಗಳನ್ನು ಕೇಳುತ್ತದೆ. ಸಬ್ ಡಿಸ್ಟ್ರಿಕ್ಟ್ ಮತ್ತು ವಿಲೇಜ್ ಆಯ್ಕೆಗಳನ್ನು ಡ್ರಾಪ್ಡೌನ್ನಿಂದ ಆಯ್ದುಕೊಳ್ಳುವುದು. ಹೌಸ್ ನಂಬರನ್ನು ನಮೂದಿಸುವುದು ಮತ್ತು ಪಿನ್ ಕೋಡನ್ನು ಸರಿಯಾಗಿ ನಮೂದಿಸಿ. ಒಂದು ವೇಳೆ ವಿದ್ಯಾರ್ಥಿಯು ನಗರ ಪ್ರದೇಶದ ವಿದ್ಯಾರ್ಥಿಯಾಗಿದ್ದಲ್ಲಿ ಅಥವಾ ನಗರ ಪ್ರದೇಶದಲ್ಲಿ ವಾಸ ಮಾಡುತ್ತಿದ್ದಲ್ಲಿ ಅರ್ಬನ್ ಎಂಬ ಆಯ್ಕೆಯ ಮೇಲೆ ಕ್ಲಿಕ್ ಮಾಡಿ. ಆಗ ಮನೆ ನಂಬರ್ ಅಥವಾ ಸ್ಟ್ರೀಟ್ ನಂಬರನ್ನು ಕೇಳುತ್ತದೆ, ನಮೂದಿಸಿ ಹಾಗೂ ತಪ್ಪಿಲ್ಲದೆ ಪಿನ್ ಕೋಡನ್ನು ನಮೂದಿಸಿ. ಕೆಳಗಿರುವ ಸೇವ್ ಅಂಡ್ ನೆಕ್ಸ್ಟ್ ಎಂಬ ಆಯ್ಕೆಯ ಮೇಲೆ ಕ್ಲಿಕ್ ಮಾಡಿ. ಆಗ ಜನರಲ್ ಇನ್ಫಾರ್ಮೇಷನ್ ಸೇವ್ಡ್ ಸಕ್ಸಸ್ಫುಲಿ ಎಂದು ತೋರಿಸುತ್ತದೆ. ಓಕೆ ಎಂಬ ಆಯ್ಕೆಯ ಮೇಲೆ ಕ್ಲಿಕ್ ಮಾಡಿ. ಈಗ ಅಕಾಡೆಮಿಕ್ ಡೀಟೇಲ್ಸ್ನ ಪುಟ ತೆರೆದುಕೊಳ್ಳುತ್ತದೆ. ಮೊದಲಿಗೆ present course or class details ಎಂಬ ಆಯ್ಕೆಯ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ವಿದ್ಯಾರ್ಥಿಯು ಈಗ ಒಂಬತ್ತನೇ ತರಗತಿಯಲ್ಲಿ ಓದುತ್ತಿರುವ ಶಾಲೆಯ ವಿಳಾಸವನ್ನು ನಮೂದಿಸಬೇಕಾಗಿರುತ್ತದೆ. ಅದಕ್ಕಾಗಿ ಗೆಟ್ ಇನ್ಸ್ಟಿಟ್ಯೂಟ್ ಎಂಬ ಆಯ್ಕೆಯ ಮೇಲೆ ಕ್ಲಿಕ್ ಮಾಡಿ. ವಿದ್ಯಾರ್ಥಿಯ ಶಾಲೆಯನ್ನು ಆಯ್ದುಕೊಳ್ಳಲು ಮೂರು ಆಯ್ಕೆಗಳನ್ನು ನೀಡಲಾಗಿರುತ್ತದೆ. Search by name, search by hash code ಅಥವಾ search by UDISE code. Search by UDISE code ಎಂಬ ಆಯ್ಕೆಯ ಮೇಲೆ ಕ್ಲಿಕ್ ಮಾಡಿ. ನಂತರ ತೆರೆದುಕೊಳ್ಳುವ ಪುಟದಲ್ಲಿ ವಿದ್ಯಾರ್ಥಿಯು ತಾನು ಓದುತ್ತಿರುವ ಶಾಲೆಯ ಡೈಸ್ ಕೋಡನ್ನು ನಮೂದಿಸಿ.
ಸರ್ಚ್ ಎಂಬ ಆಯ್ಕೆಯ ಮೇಲೆ ಕ್ಲಿಕ್ ಮಾಡಿ. ಆಗ ಶಾಲೆಯ ಹೆಸರು ಗೋಚರಿಸುತ್ತದೆ. ಶಾಲೆಯ ಹೆಸರು ಸರಿಯಾಗಿದೆಯೇ ಎಂದು ಖಚಿತಪಡಿಸಿಕೊಂಡ ನಂತರ ವೃತ್ತಾಕಾರದ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಂತರ ಎಸ್ ಎಂಬ ಆಯ್ಕೆಯ ಮೇಲೆ ಕ್ಲಿಕ್ ಮಾಡಿ. ಶಾಲೆಯ ವಿವರಗಳು ಭರ್ತಿ ಮಾಡಲ್ಪಟ್ಟಿರುತ್ತವೆ. ನಂತರ ಕೆಳಗಿನ ಪ್ರೆಸೆಂಟ್ ಕ್ಲಾಸ್ ಅಥವಾ ಕೋರ್ಸ್ ಎಂಬ ಆಯ್ಕೆಯ ಮೇಲೆ ಡ್ರಾಪ್ ಡೌನ್ ಮೇಲೆ ಕ್ಲಿಕ್ ಮಾಡಿದಾಗ ತೆರೆದುಕೊಳ್ಳುವ ಆಯ್ಕೆಗಳಲ್ಲಿ ನೈನ್ತ್ ಸ್ಟ್ಯಾಂಡರ್ಡ್ ಅನ್ನು ಆಯ್ಕೆ ಮಾಡಿಕೊಳ್ಳಿ. ಪ್ರೆಸೆಂಟ್ ಕ್ಲಾಸ್ ಸ್ಟಾರ್ಟ್ ಡೇಟ್ ಅಂದರೆ ಒಂಬತ್ತನೇ ತರಗತಿಯು ಶುರುವಾದ ದಿನಾಂಕವನ್ನು ನಮೂದಿಸಿ. ನಂತರ ವಿದ್ಯಾರ್ಥಿಯು ಆ ಶಾಲೆಗೆ ದಾಖಲಾದ ದಾಖಲಾತಿ ಸಂಖ್ಯೆಯನ್ನು ನಮೂದಿಸಿ, ದಾಖಲಾದ ವರ್ಷವನ್ನು ನಮೂದಿಸಿ, ವಿದ್ಯಾರ್ಥಿಯ ರೋಲ್ ನಂಬರನ್ನು ನಮೂದಿಸಿ, ವಿದ್ಯಾರ್ಥಿಯು ವ್ಯಾಸಂಗ ಮಾಡುತ್ತಿರುವ ಸೆಕ್ಷನ್ ಅಂದರೆ ವಿಭಾಗವನ್ನು ನಮೂದಿಸಿ. ಮೋಡ್ ಆಫ್ ಸ್ಟಡಿ ಎಂಬ ಆಯ್ಕೆಯ ಕೆಳಗಿರುವ ಡ್ರಾಪ್ ಡೌನ್ ಅನ್ನು ಕ್ಲಿಕ್ ಮಾಡಿ ರೆಗ್ಯುಲರ್ ಅಥವಾ ಫುಲ್ ಟೈಮ್ ಎಂಬ ಆಯ್ಕೆಯನ್ನು ಮಾತ್ರವೇ ಆಯ್ದುಕೊಳ್ಳಿ. ಹಾಸ್ಟೆಲರ್ ನೋ ಎಂದು ಆಯ್ದುಕೊಳ್ಳಿ. ನಂತರ ಪ್ರೀವಿಯಸ್ ಅಕಾಡೆಮಿಕ್ ಡೀಟೇಲ್ಸ್ ಎಂಬ ಆಯ್ಕೆಯ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ಪುಟ ತೆರೆದುಕೊಳ್ಳುತ್ತದೆ. ಪ್ರೀವಿಯಸ್ ಬೋರ್ಡ್ ಅಥವಾ ಯೂನಿವರ್ಸಿಟಿ ಎಂಬಲ್ಲಿ ಡ್ರಾಪ್ಡೌನ್ ಅನ್ನು ಕ್ಲಿಕ್ ಮಾಡಿದಾಗ ತೆರೆದುಕೊಳ್ಳುವ ಆಯ್ಕೆಗಳಲ್ಲಿ Karnataka School Examination and Assessment Board ಎಂಬ ಆಯ್ಕೆಯನ್ನು ಆರಿಸಿಕೊಳ್ಳಿ. ಪ್ರೀವಿಯಸ್ ಪಾಸಿಂಗ್ ಇಯರ್ ಕಡ್ಡಾಯವಾಗಿ ಎರಡು ಸಾವಿರದ ಇಪ್ಪತ್ನಾಲ್ಕನ್ನೇ ನಮೂದಿಸುವುದು. ನಂತರ ಪ್ರೀವಿಯಸ್ ಕ್ಲಾಸ್ ಎಂಟು, ಪ್ರೀವಿಯಸ್ ಕ್ಲಾಸ್ ಪರ್ಸೆಂಟೇಜ್ ವಿದ್ಯಾರ್ಥಿಯು ಎಂಟನೇ ತರಗತಿಯಲ್ಲಿ ಪಡೆದ ಶೇಕಡವಾರು ಅಂಕಗಳನ್ನು ನಮೂದಿಸಿ. ನಂತರ ಕಾಂಪಿಟೇಟಿವ್ ಎಕ್ಸಾಮ್ ಡೀಟೇಲ್ಸ್ ಎಂಬ ಆಯ್ಕೆಯ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯ ಪುಟ ತೆರೆದುಕೊಳ್ಳುತ್ತದೆ. ಕ್ವಾಲಿಫೈಡ್ ಕಾಂಪಿಟೇಟಿವ್ ಎಕ್ಸಾಮ್ ಎಂಬ ಡ್ರಾಪ್ಡೌನ್ನಲ್ಲಿ ಎನ್ ಎಂ ಎಂ ಎಸ್ ಎಂಬುದನ್ನೇ ಸೆಲೆಕ್ಟ್ ಮಾಡಿಕೊಳ್ಳಿ. ಎಕ್ಸಾಮ್ ಕಂಡಕ್ಟೆಡ್ ಬೈ ಎಂಬ ಬಾಕ್ಸ್ನಲ್ಲಿ ಕರ್ನಾಟಕ ಎಂಬುದನ್ನು ಆಯ್ಕೆ ಮಾಡಿಕೊಳ್ಳಿ. ಕಾಂಪಿಟೇಟಿವ್ ಎಕ್ಸಾಮ್ ರೋಲ್ ನಂಬರ್ ಬಾಕ್ಸ್ನಲ್ಲಿ ವಿದ್ಯಾರ್ಥಿಯು ಎಂಟನೇ ತರಗತಿಯಲ್ಲಿರುವಾಗ ಎನ್ ಎಂ ಎಂ ಎಸ್ ಪರೀಕ್ಷೆ ತೆಗೆದುಕೊಂಡ ರಿಜಿಸ್ಟರ್ ನಂಬರನ್ನು ಇಲ್ಲಿ ನಮೂದಿಸಿ. ಕಾಂಪಿಟೇಟಿವ್ ಎಕ್ಸಾಮ್ ಇಯರ್ ಕಡ್ಡಾಯವಾಗಿ ಎರಡು ಸಾವಿರದ ಇಪ್ಪತ್ತ್ಮೂರನ್ನೇ ಆಯ್ದುಕೊಳ್ಳಿ. ಸೇವ್ ಅಂಡ್ ನೆಕ್ಸ್ಟ್ ಎಂಬ ಆಯ್ಕೆಯ ಮೇಲೆ ಕ್ಲಿಕ್ ಮಾಡಿ. ನಂತರ ರೇಷನ್ ಕಾರ್ಡ್ ಡೀಟೇಲ್ಸ್ ಎಂಬ ಪುಟವು ತೆರೆದುಕೊಳ್ಳುತ್ತದೆ. ಇದು ಕಡ್ಡಾಯವಾಗಿಲ್ಲದೇ ಇರುವುದರಿಂದ ರೇಷನ್ ಕಾರ್ಡ್ ವಿವರಗಳು ಲಭ್ಯವಿದ್ದಲ್ಲಿ ನಮೂದಿಸುವುದು, ಇಲ್ಲವಾದಲ್ಲಿ ಸೇವ್ ಅಂಡ್ ನೆಕ್ಸ್ಟ್ ಎಂಬ ಆಯ್ಕೆಯ ಮೇಲೆ ಕ್ಲಿಕ್ ಮಾಡಿ. ಮುಂದಿನ ಪುಟ ಸ್ಕೀಮ್ನ ಹೆಸರು ಗೋಚರವಾಗುತ್ತದೆ. National Means cum Merit Scholarship ಎಂಬ ಸ್ಕೀಮ್ನ ಹೆಸರು ಗೋಚರವಾದಲ್ಲಿ ವೃತ್ತಾಕಾರದ ಮೇಲೆ ಕ್ಲಿಕ್ ಮಾಡಿ. ಒಂದು ವೇಳೆ ನೋ ಸ್ಕೀಮ್ ಅವೈಲೇಬಲ್ ಎಂದು ಬಂದಲ್ಲಿ ಇದುವರೆಗೂ ನಮೂದಿಸಿರುವ ವಿವರಗಳಲ್ಲಿ ಯಾವುದಾದರೂ ತಪ್ಪುಗಳಾಗಿರುವ ಸಾಧ್ಯತೆಗಳು ಇರುತ್ತದೆ. ಪ್ರೀವಿಯಸ್ ಎಂಬ ಆಯ್ಕೆಯ ಮೇಲೆ ಕ್ಲಿಕ್ ಮಾಡಿ ಮೊದಲಿನಿಂದ ಮತ್ತೊಮ್ಮೆ ವಿವರಗಳನ್ನು ಭರ್ತಿ ಮಾಡುತ್ತಾ ಬನ್ನಿ. ಈಗ ಸೇವ್ ಅಂಡ್ ನೆಕ್ಸ್ಟ್ ಎಂಬ ಆಯ್ಕೆಯ ಮೇಲೆ ಕ್ಲಿಕ್ ಮಾಡಿ. ಸ್ಕೀಮ್ ಡೀಟೇಲ್ಸ್ ಸೇವ್ಡ್ ಸಕ್ಸಸ್ಫುಲಿ ಎಂದು ತೋರಿಸುತ್ತದೆ. ಓಕೆ ಎಂದು ಕ್ಲಿಕ್ ಮಾಡಿ. The scheme selected by you does not require any specific details, please proceed ಎಂದು ತೋರಿಸುತ್ತದೆ. ನೆಕ್ಸ್ಟ್ ಎಂಬ ಆಯ್ಕೆಯ ಮೇಲೆ ಕ್ಲಿಕ್ ಮಾಡಿ. ಓಕೆ ಎಂಬ ಆಯ್ಕೆಯ ಮೇಲೆ ಕ್ಲಿಕ್ ಮಾಡಿ. ಈ ರೀತಿಯಾಗಿ ಪುಟ ತೆರೆದುಕೊಳ್ಳುತ್ತದೆ. ಇಲ್ಲಿ ವಿದ್ಯಾರ್ಥಿಯು ತನ್ನ ಕ್ಯಾಸ್ಟ್ ಸರ್ಟಿಫಿಕೇಟ್ ಅನ್ನು ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಬೇಕಾಗಿರುತ್ತದೆ ಹಾಗೂ ಎರಡನೆಯದಾಗಿ ಇನ್ಕಮ್ ಸರ್ಟಿಫಿಕೇಟ್ ಅನ್ನು ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಬೇಕಾಗಿರುತ್ತದೆ. ಈ ಎರಡನ್ನೂ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಿದ ನಂತರ ಫೈನಲ್ ಸಬ್ಮಿಟ್ ಎಂದು ಕೊಟ್ಟಾಗ ಅಪ್ಲಿಕೇಶನ್ ಸಬ್ಮಿಟ್ ಆಗುತ್ತದೆ ಹಾಗೂ ವಿದ್ಯಾರ್ಥಿಗೆ ಕೆ ಎ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಎಂದು ಶುರುವಾಗುವ ಹದಿನೈದು ಅಂಕೆಗಳ ಅಪ್ಲಿಕೇಶನ್ I D ತೆರೆಯ ಮೇಲೆ ಗೋಚರವಾಗುತ್ತದೆ. ವಿದ್ಯಾರ್ಥಿಯು ತನ್ನ ಅಪ್ಲಿಕೇಶನ್ ಅನ್ನು ಪ್ರಿಂಟ್ ತೆಗೆದುಕೊಂಡು ಶಾಲೆಗೆ ನೀಡುವುದು. ಧನ್ಯವಾದಗಳು.